ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಎರಡು ಮಕ್ಕಳ ನಡುವಿನ ಒಂದು ಆಕರ್ಷಕ ಕಾನ್ವರ್ಸೇಷನನ್ನು ನೋಡ್ತೀವಿ. ಇದು ನಿಮ್ಮ ಮಕ್ಕಳಿಗೆ ಇಂಗ್ಲಿಷ್ ಮಾತನಾಡುವಂತೆ ಪ್ರೇರೇಪಣೆ ನೀಡಬಹುದು. ಮದುವೆ ಸಮಾರಂಭದಲ್ಲಿ ಮಕ್ಕಳ ಸಂವಾದ. ಬನ್ನಿ, ಇಂಗ್ಲಿಷ್ ಕಲಿಯೋಣ. ಹಾಯ್, ನಿನ್ನ ಹೆಸರೇನು? What's your name? ನನ್ನ ಹೆಸರು ಪ್ರಿಯಾ. ನಿನ್ನ ಹೆಸರೇನು? My name is Priya. What's your name? ನಾನು ರಾಜು. ಈ ಮದುವೆ ಗ್ರ್ಯಾಂಡ್ ಆಗಿದಲ್ವಾ? I am Raju. This wedding is grand, right? ಹೌದು, ಎಷ್ಟೊಂದು ಸಿಂಗರಿಸಿದ್ದಾರೆ. ಯಾಕೆಂದರೆ ಇದು ನಮ್ಮ ದೊಡ್ಡಪ್ಪನ ಮಗಳ ಮದುವೆ. Yes, it's decorated so beautifully because it's my uncle's daughter's wedding. ಹಾಂ, ನಿಜಾನಾ? ನಾನು ಕೂಡ ನನ್ನ ಅತ್ತಿಗೆ ಮಗಳ ಮದುವೆಗೆ ಬಂದಿದ್ದೀನಿ. Oh really? I also came here for my cousin's wedding. ನೀನು ಎಲ್ಲಿ ಓದುತ್ತಿದ್ದೀಯಾ? Where do you study? ನಾನು ಬೆಂಗಳೂರಿನಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀನು? I study in ninth grade at Bangalore. What about you? ನಾನು ಮೈಸೂರಿನಲ್ಲಿ ಓದುತ್ತಿದ್ದೇನೆ, ಎಂಟನೇ ತರಗತಿ. I study in eighth grade in Mysore. ನಿನ್ನ ಶಾಲೆಯಲ್ಲಿ ತುಂಬ ಸ್ನೇಹಿತರಿದ್ದಾರಾ? Do you have a lot of friends at school? ಹೌದು, ನನಗೆ ತುಂಬ ಫ್ರೆಂಡ್ಸ್ಗಳಿದ್ದಾರೆ. ನಾನು ಅವ್ರ ಜೊತೆ ಆಟ ಆಡಲು ಇಷ್ಟಪಡುತ್ತೇನೆ. ನೀನು? Yes, I have many friends. I love playing with them. What about you? ನಾನು ಕ್ರಿಕೆಟ್ ಆಡ್ತೀನಿ. ನನ್ನ ಸ್ನೇಹಿತರ ಜೊತೆ ನಾನು ಕ್ರಿಕೆಟ್ ಆಡ್ತೀನಿ. ನಾವು ದಿನಾಲೂ ಶಾಲೆಯ ನಂತರ ಆಟ ಆಡೋಕ್ಕೆ ಹೋಗ್ತೀವಿ. I play cricket with my friends. We go to play every day after school. ನಾನು ಆಟಕ್ಕಿಂತ ಓದೋದು ಮತ್ತು ಕತೆಗಳು ಬರೆಯೋದಂದರೆ ತುಂಬ ಇಷ್ಟ. I enjoy reading and writing stories more than playing.
ವಾವ್, ಅದೆಷ್ಟು ಚೆನ್ನಾಗಿದೆ. ನೀನು ನಿನ್ನ ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ? That's great. What do you do during your free time? ನಾನು ಪುಸ್ತಕಗಳನ್ನು ಓದ್ತೇನೆ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕತೆ ಹೇಳ್ತೀನಿ. I read books and tell stories to small kids. ನಾನು ವಿರಾಮದ ವೇಳೆಯಲ್ಲಿ ನನ್ನ ಸ್ನೇಹಿತರೆಲ್ಲರ ಜೊತೆಗೆ ಕ್ರಿಕೆಟ್ ಆಡ್ತೀನಿ. ಕೆಲವೊಮ್ಮೆ ಟಿವಿ ಕೂಡ ನೋಡ್ತೀನಿ. I play cricket with my friends during my free time. Sometimes I watch TV too. ಬರೀ ಆಟ ಅಲ್ಲ, ಬೇರೆ ಚಟುವಟಿಕೆಗಳಲ್ಲಿ ಆಸಕ್ತಿ ಇಲ್ವಾ? Do you like anything other than playing games? ಇದೆ, ಚಿತ್ರ ಬಿಡಿಸೋದು ನನಗೆ ಇಷ್ಟ. ನಿನಗೆ? Yes, I enjoy drawing. What about you? ನಾನು ನನ್ನ ಫ್ರೀ ಟೈಮಲ್ಲಿ ಡ್ರಾಯಿಂಗ್ ಮಾಡ್ತೀನಿ. I also like drawing in my free time. ನಿನಗೆ ಇಷ್ಟವಾಗುವ ಸಬ್ಜೆಕ್ಟ್ ಯಾವುದು ಸ್ಕೂಲಲ್ಲಿ? What is your favourite subject in school? ನನಗೆ ಕನ್ನಡ ಮತ್ತು ಇಂಗ್ಲೀಷ್ ಇಷ್ಟವಾದ ವಿಷಯ. ನಿನಗೆ? I like Kannada and English. What about you? ನನಗೆ ವಿಜ್ಞಾನ ಇಷ್ಟ, ಯಾಕೆಂದರೆ ನನಗೆ ನೈಸರ್ಗಿಕ ತತ್ವಗಳನ್ನು ಕಂಡುಹಿಡಿಯೋದು ತುಂಬ ಇಷ್ಟ. I like science because I enjoy learning about natural phenomena. Wonderful. ನಿನ್ನ ಜೀವನದ ಗುರಿ ಏನು? That's amazing. What's your goal in life? ನಾನು ವಿಜ್ಞಾನಿಯಾಗಿ ಆವಿಷ್ಕಾರಗಳನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ. ನೀನು? I want to become a scientist and make discoveries. What about you? ನಾನು ಕತೆಗಾರ್ತಿ ಆಗಬೇಕು ಮತ್ತು ನನ್ನ ಪುಸ್ತಕಗಳನ್ನು ಪಬ್ಲಿಷ್ ಮಾಡಬೇಕು ಅನ್ನೋದು ನನ್ನ ಕನಸು. I want to be a writer and publish my own book. Life ತುಂಬ ಎಕ್ಸೈಟಿಂಗ್ ಆಗಿದೆ ಅಲ್ವಾ? Life is going to be exciting, isn't it? ಹೌದು.
ಬಾಳು ನಮ್ಮ ಕನಸುಗಳನ್ನು ನನಸನ್ನಾಗಿ ಮಾಡಬೇಕು. Yes, life is all about making our dreams come true. ಹೇ, ಮದುವೆ ಊಟ ಕೂಡ ಸಿದ್ಧವಾಗ್ತಿದೆ, ಹೋಗೋಣ? The wedding feast is about to start. Shall we go? ಹೌದು, ಹೋಗೋಣ. Yes, let's go. ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ? ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವೀಗ ಇಂಗ್ಲಿಷ್ ಕಲಿಯಲು ಇನ್ನೂ ಹೆಚ್ಚು ಉತ್ಸಾಹದ ವಿಡಿಯೋಗಳನ್ನು ತರೋಣ. All for today, guys. Thanks for watching. Meet you in the next video. Till then, bye bye.